ಎಲ್ಲ ಪಾಲಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳು. ನಾಳೆ ಏನು ಕಿತ್ತೂರು ಸೈನಿಕ ಎಕ್ಸಾಮ್ ಬರೀತಿದ್ದೀರಿ ವಿದ್ಯಾರ್ಥಿನಿಯರು, ಅವರಿಗೆ ಅವರದೇ ವೆಬ್ಸೈಟಲ್ಲಿ ಬಿಟ್ಟಿರುವಂಥ ಒಂದು O M R sheet ಯಾವ ಥರ ಇರುತ್ತೆ, ಯಾವ ಥರ ಫಿಲ್ ಮಾಡಬೇಕು ಮತ್ತು ಎಕ್ಸಾಮ್ ಸ್ಟ್ರಾಟಜಿಯನ್ನು ಒಂದು ಆ, ಎರಡೂವರೆ ಗಂಟೆಯಲ್ಲಿ ಯಾವ ಥರ ಟೈಮ್ ಮ್ಯಾನೇಜ್ಮೆಂಟ್ ಮಾಡಬೇಕು so that we can succeed, ಅದರ ಬಗ್ಗೆ ಒಂದು ಸ್ವಲ್ಪ ಈ ವಿಡಿಯೋದಲ್ಲಿ ಮಾತಾಡ್ತೇನೆ. ಇದು ಒಂದು ಸ್ಯಾಂಪಲ್ ಒ ಎಂ ಆರ್, ಅವರದೇ ವೆಬ್ಸೈಟಲ್ಲಿ ಕೊಟ್ಟಿರುವಂಥ ಒಂದು ಸ್ಯಾಂಪಲ್ ಒ ಎಂ ಆರ್ ಕೂಡ. ನಾಳೆ ಬರುವಂಥ ಪರೀಕ್ಷೆಯಲ್ಲಿ ಇದೇ ಒ ಎಂ ಆರ್, ಇದೇ ಟೈಪ್ ಒ ಎಂ ಆರ್ ನಿಮಗೆ ಇರುತ್ತೆ. ನೀವು ಆಲ್ರೆಡಿ ಎಲ್ಲರಿಗೂ ಹಾಲ್ ಟಿಕೆಟ್ ಬಂದಿರುತ್ತೆ. ಇನ್ ಕೇಸ್ ಮನೆಗೆ ಬಂದಿರದೇ ಇದ್ರೂ ಕೂಡ ಅವರು ಆನ್ಲೈನಲ್ಲಿ ಬಿಟ್ಟಿದ್ದಾರೆ, ಅದರಿಂದ ನಾವು ಡೌನ್ಲೋಡ್ ಮಾಡ್ಕೊಳ್ಬೋದು. ಅದರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡ್ತೇನೆ. ಅದಕ್ಕಿಂತ ಮುಂಚೆ ನಾನು ಗಿರೀಶ್ ಬಾಡ್ಗ, YASHASWI COACHING CLASSESನ ತರಬೇತಿದಾರ ಮತ್ತು ಸಂಚಾಲಕ. ಇದು ನನ್ನ ಯೂಟ್ಯೂಬ್ ಚಾನಲ್ಲು. ಸೊ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ನೋಡ್ರಿ. ನಾನು ಹಾಕುವಂಥ ವಿಡಿಯೋಗಳು ಇನ್ಫಾರ್ಮೇ ಇನ್ಫಾರ್ಮೇಷನ್, ಬೇರೆ ಬೇರೆ ಎಕ್ಸಾಮ್ಗಳಿಗೆ ಇನ್ಫಾರ್ಮೇಷನ್ ಬೇಕಾಗಿದ್ದರೆ ಖಂಡಿತವಾಗಿ ನಿಮಗೆ ಆಯಾ ಟೈಮಲ್ಲಿ ಸಿಗತ್ತೆ ಅಂತ ಹೇಳ್ತಾ, ಸೊ ಒ ಎಂ ಆರ್ ಬಗ್ಗೆ ಹೇಳೋಣ. ಇಲ್ಲಿ ಹಾಲ್ ಟಿಕೆಟ್ ನಂಬರ್ ಅಂತಿದೆ. ಈ ಹಾಲ್ ಟಿಕೆಟ್ ನಂಬರ್ ಎಲ್ಲಿರುತ್ತೆ? ನಿಮಗೆ ಕೊಟ್ಟಂತ ಹಾಲ್ ಟಿಕೆಟ್ ಅಲ್ಲಿ ಇರುತ್ತೆ. ಇಲ್ಲಿದೆ ನೋಡಿ, ಇದು number, hall ticket number zero two five three. ಅದನ್ನು ಫಿಲ್ ಮಾಡಿ. ಜೀರೋ ಟು ಫೈವ್ ತ್ರೀ ನಂತರ zero eight two, zero eight two. ಏನು ಮಿಸ್ಟೇಕ್ ಮಾಡದೆ ಇದನ್ನು ಫಿಲ್ ಮಾಡಿ. ಇದನ್ನೇ ಇಲ್ಲಿ ಫಿಲ್ ಮಾಡಿ, zero two five three zero eight two. So ಇದನ್ನು ಶೇಡ್ ಮಾಡಬೇಕಾದ್ರೆ ಒಂದು ಸ್ಕೇಲ್ ಇಟ್ಕೊಂಡು ಶೇಡ್ ಮಾಡಿ, ಅಂದರೆ ಸ್ವಲ್ಪ ಮಿಸ್ಟೇಕ್ಸ್ ಆಗಲ್ಲ. This is zero, ಇದು ಎರಡು, ಆಮೇಲೆ this is five, ಅದು three, next this is zero. ಸರಿಯಾಗಿ ಶೇಡ್ ಮಾಡಬೇಕು, ನಂತರ ಅಲ್ಲ, ಸರಿಯಾಗಿ ಪೂರ ಶೇಡ್ ಆಗಿರಬೇಕು. This is eight, number ಕರೆಕ್ಟಾಗಿ ಇರಲಿ. This is two and sorry, this is eight and this is two. ಇದು ಎರಡು ಕರೆಕ್ಟಾಗಿ ಹೊರಗಡೆ ಹೋಗದಾಗೆ, ಒಳಗಡೆ ಏನು ಉಳಿದಾಗೆ ಕರೆಕ್ಟ್ ಶೇಡ್ ಮಾಡಬೇಕು. ಇದಾದ್ಮೇಲೆ ನೇಮ್ ಬರೀರಿ. ನೇಮ್ ನಿಮ್ಮ ಹಾಲ್ ಟಿಕೆಟ್ ಅಲ್ಲಿ ಇರುತ್ತೆ, ಯಾವ ಥರ ಎಂಟ್ರಿ ಇದೆ ಥರ ಒಂದು ಚಿಕ್ಕದಾಗಿ ಬರಿಬೋದು. For example just your name ಕೊಟ್ಟರು ಕೂಡ ಅಲ್ಲಿ ವರ್ಕ್ ಆಗತ್ತೆ. ಯಾವ ಥರ ಇದು ಸಹನಾ ಮಲ್ಲಿಕಾರ್ಜುನ್ ಕುಂಬಾರ್ ಅಂತ ಇದೆ. ಸೊ ನೀವು ಸಹನಾ ಕ್ಯಾಪಿಟಲ್ ಲೆಟರ್ ಬರೆದ್ಬಿಡಿ.
ಜಸ್ಟ್ ಸಹನಾ ಕುಂಬಾರ್ ಅಂತಂದ್ರು ಬರೆದ್ರು ಪರವಾಗಿಲ್ಲ, ಸರಿನಾ? ಇದಷ್ಟಾದ್ಮೇಲೆ ನಿಮಗೆ ಕ್ವಶನ್ ಪೇಪರ್ ಕೊಟ್ಟಿರ್ತಾರೆ. ಕ್ವಶನ್ ಪೇಪರಲ್ಲಿ one to one twenty five questions correct ಇದೆ ಇಲ್ಲ ನೋಡ್ಕೊಳ್ಳಿ. ಯಾವ್ದ್ಯಾವುದು? ಇಂಗ್ಲೀಷಲ್ಲಿ ಟ್ವೆಂಟಿ ಫೈವ್, ಮ್ಯಾಥ್ಸಲ್ಲಿ ಫಿಫ್ಟಿ ಕ್ವಶನ್ಸ್ ಅಂದರೆ ಸೆವೆಂಟಿ ಫೈವ್ ಮಟ್ಟ ಬರುತ್ತೆ. ಆಮೇಲೆ ಮೆಂಟಲ್ ಎಬಿಲಿಟಿ ಒಂದು ಇಪ್ಪತ್ತೈದು ಇರುತ್ತೆ. ಆಮೇಲೆ ಜಿ ಕೆ ಒಂದು ಇಪ್ಪತ್ತೈದು ಇರುತ್ತೆ. ನೀವು in case Kannada medium option select ಮಾಡಿದರೆ, ಎಕ್ಸಾಮ್ದು ಎಕ್ಸಾಮ್ ಪ್ಯಾಟರ್ನ್ ಬಂದು ಎಕ್ಸಾಮ್ ಮೀಡಿಯಂ ಬಂದು ನೀವು ಕನ್ನಡ ಸೆಲೆಕ್ಟ್ ಮಾಡಿದರೆ ನಿಮಗೆ ಇಂಗ್ಲೀಷ್ ಮಾತ್ರ ಇಂಗ್ಲೀಷಲ್ಲಿ ಇರುತ್ತೆ. ಇಪ್ಪತ್ತೈದು ಕ್ವಶನ್ ಕಂಪಲ್ಸರಿ ಇಂಗ್ಲೀಷ್ ಇರುತ್ತೆ. ಉಳಿದು ಮ್ಯಾಥ್ಸು, ಮೆಂಟಲ್ ಎಬಿಲಿಟಿ, ಆಮೇಲೆ ಜಿ ಕೆ ಇದು ಬೈಲಿಂಗ್ವಲ್, ಅಂದರೆ ನಿಮಗೆ ಕನ್ನಡ ಪ್ಲಸ್ ಇಂಗ್ಲೀಷ್ ಎರಡು ಇರುತ್ತೆ. ಇನ್ ಕೇಸ್ ನಿಮಗೆ ಕನ್ನಡದಲ್ಲಿ ಕ್ವಶನ್ಸ್ ಅರ್ಥ ಆಗದೇ ಇದ್ರೆ ಇಂಗ್ಲೀಷ್ನಲ್ಲಿ ನೋಡ್ಕೊಳ್ಳಿ, ಇಂಗ್ಲೀಷಲ್ಲಿ ಅರ್ಥ ಆಗದೇ ಇದ್ರೆ ಕನ್ನಡದಲ್ಲಿ ನೋಡ್ಕೊಳ್ಳಿ. ಇದು ಕನ್ನಡ ಇಂಗ್ಲೀಷ್ ಇರುತ್ತೆ, ಇದು ಕನ್ನಡ ಇಂಗ್ಲೀಷ್ ಇರುತ್ತೆ, ಎರಡು ಭಾಷೆಯಲ್ಲಿ ಇರುತ್ತೆ. ಇಂಗ್ಲೀಷ್ ಮಾತ್ರ ಇಂಗ್ಲೀಷಲ್ಲಿ ಇರುತ್ತೆ. ಇಂಗ್ಲೀಷ್ ಅವರು ಇಂಗ್ಲೀಷಲ್ಲಿ ಯಾರಾದರೂ ಚೆನ್ನಾಗಿ ನೀವು ಪ್ರಾಕ್ಟೀಸ್ ಮಾಡಿದ್ದೇ ಆದರೆ ಇಂಗ್ಲೀಷ್ ಚೆನ್ನಾಗಿರೋರಿಗೆ ಒಂದು ಅಡ್ವಾಂಟೇಜ್ ಇದು. ಸೊ ಚೆನ್ನಾಗಿ ಮಾಡಿ. ಇನ್ನು ಸ್ಟ್ರಾಟಜಿ ಯಾವ ಥರ ಮಾಡಬೇಕು? ಇಲ್ಲಿ OMR ಇರುತ್ತೆ, ಇದು ಒಂದು ಒನ್ ಟ್ವೆಂಟಿ ಫೈವ್ ಕ್ವಶನ್ಸ್ ಇರುತ್ತೆ. ಇಲ್ಲಿ ಇನ್ನೊಂದೇನೆಂದರೆ ಕ್ಯಾಂಡಿಡೇಟ್ ಸಿಗ್ನೇಚರ್ ಇರುತ್ತೆ. ಇಲ್ಲಿ ನಿಮ್ದು ಒಂದು ಸಿಗ್ನೇಚರ್ ಮಾಡಿ ಯಾವ ಥರ ಶೇಡ್ ಮಾಡಬೇಕು ಕರೆಕ್ಟ್ ಮೆಥಡ್ ಇಲ್ಲಿ ಕೊಟ್ಟಿದ್ದಾರೆ. This is the wrong method. ಈ ಥರ ಮಾಡಿದರೆ ನಿಮಗೆ ಅಂಕಗಳು ಸಿಗೋದಿಲ್ಲ. ಇಲ್ಲಿ ಯಾವುದೇ ನೆಗೆಟಿವ್ ಮಾರ್ಕ್ ಇರೋದಿಲ್ಲ. ಸೊ ಅದಕ್ಕೋಸ್ಕರ ನೀವು ಸಾಧ್ಯವಾದಷ್ಟು ಒನ್ ಟ್ವೆಂಟಿ ಫೈವ್ಗೆ ಒನ್ ಟ್ವೆಂಟಿ ಫೈವ್ ಕ್ವಶನ್ಸನ್ನು ಕರೆಕ್ಟಾಗಿ ಶೇರ್ ಮಾಡಿ. ನಿಮಗೆ ಯಾರು ಯಾವುದೇ ಒಂದು ಕ್ವಶನ್ ಬರದೇ ಇದ್ರೂ ಕೂಡ ಅದೊಂದು ಯಾವುದಾದ್ರೂ ಒಂದು ನಾಲ್ಕು ಆಪ್ಷನ್ನಲ್ಲಿ ಯಾವುದಾದ್ರೂ ತೆಗಿಲಿಕ್ಕೆ ಬಂದರೆ ತೆಗೆದು ಒಂಚೂರು ನಿಯರ್ ಗೆಸ್ಸಿಂಗ್ ಮಾಡಿ ಒಂದು ಆಪ್ಷನ್ ಹಾಕಿ ನೆಕ್ಸ್ಟ್ ಹೋಗಬೇಕು. ಇನ್ನೊಂದೇನಂತಂದರೆ ಯಾವುದಾದ್ರೂ ಒಂದು ಕ್ವಶನ್ ಲೆಂತಿ ಇದ್ದು ಅದು ಸ್ವಲ್ಪ ಓದಲಿಕ್ಕೆ ಟೈಮ್ ಹಿಡಿತದೆ, ಅನಾಲಿಸಿಸ್ ಮಾಡಲಿಕ್ಕೆ ಟೈಮ್ ಹಿಡಿತದೆ ಅಂದಾಗ ಕ್ವಶನ್ ಅನ್ನು ಅವಾಯ್ಡ್ ಮಾಡೋದು ಸೂಕ್ತ. ಒಂದು ನಿಮಿಷದಲ್ಲಿ ಅಥವಾ ಒಂದು ಎರಡು ನಿಮಿಷದಲ್ಲಿ ಮ್ಯಾಕ್ಸಿಮಮ್ ಆ ಕ್ವಶನ್ ಬರದೇ ಇದ್ರೆ ಆ ಕ್ವಶನ್ಗೆ ಯಾವುದಾದ್ರೂ ಒಂದು ನಿಯರ್ ಆಪ್ಷನ್ ಹಾಕಿ ನೀವು ನೆಕ್ಸ್ಟ್ ಕ್ವಶನ್ಗೆ ಹೋಗ್ಬೇಕಾಗತ್ತೆ. ಆ ಥರ ಕ್ವಶನ್ಸ್ ಇದ್ದಾಗ ಅದು ಟೈಮ್ ಕನ್ಸ್ಯೂಮ್ ಮಾಡುತ್ತೆ ನಿಮ್ಮದು. ಆ ಟೈಮಲ್ಲಿ ನೀವು ಇನ್ನೂ ಕೆಲವೊಂದು ಕ್ವಶನ್ಗಳನ್ನು ಆನ್ಸರ್ ಮಾಡ್ಬೋದು. ಆ ಥರ ಇದ್ದಾಗ ಒಂದು ಆಪ್ಷನ್ ಹಾಕಿ ಮುಂದೆ ಹೋಗಿ. ಇನ್ನೊಂದು ಇದು ಶೇಡ್ ಮಾಡಬೇಕಾದ್ರೆ ಫಾರ್ ಎಕ್ಸಾಂಪಲ್ ನಿಮಗೆ ಮೊದಲು ಕ್ವಶನ್ಸ್ ಬಿಡಿಸ್ತಾ ಇರ್ತೀರ, ಇಂಗ್ಲೀಷು ಎ ಆಪ್ಷನ್ ಅಂತ ಗೊತ್ತಾಗತ್ತೆ. ಅದನ್ನು ಕರೆಕ್ಟಾಗಿ ಒಳ ಮಧ್ಯೆ ಬಾಲ್ ಪಾಯಿಂಟ್ ಪೆನ್ನಿಂದ ಇದನ್ನು ಶೇಡ್ ಮಾಡಿ ಈ ಥರ ಮಾಡಬೇಕು. ಬಾಲ್ ಪಾಯಿಂಟ್ ಪೆನ್ನನ್ನು ತೆಗೆದುಕೊಂಡು ಹೋಗಿ ಒಂದು ಎರಡರಿಂದ ಮೂರು ಹೊಸ ಪೆನ್ನು ಸ್ವಲ್ಪ ಅದನ್ನು ಬರೆದು ರೂಢಿ ಮಾಡಬೇಕು. ಆಮೇಲೆ ಒಂದು ಹಾಲ್ ಟಿಕೆಟಲ್ಲಿ ಇರುತ್ತೆ, ಏನೇನು ತೆಗೆದುಕೊಂಡು ಹೋಗ್ಬೇಕು, ಆಧಾರ್ ಕಾರ್ಡ್ ತೆಗೆದುಕೊಂಡು ಹೋಗಿ ಒಂದು, ಆಮೇಲೆ ನೀವು ಒಂದು ಪ್ಯಾಡ್ ತೊಗೊಂಡು ಹೋಗ್ಬೇಕು, ರೈಟಿಂಗ್ ಪ್ಯಾಡು. ಆಮೇಲೆ ಒಂದು ಸ್ಕೇಲ್ ತೊಗೊಂಡೋಗಿ, ನಾನು ಹೇಳಿದ್ನಲ್ಲ ಆಪ್ಷನ್ಸ್ ಹಾಕ್ಲಿಕ್ಕೆ ಈಸಿ ಆಗುತ್ತೆ. ಆ ಸ್ಕೇಲನ್ನು ಈ ಥರ ಇಟ್ಟು ಆಪ್ಷನ್ ಹಾಕಿದರೆ ನೀವು ಯಾವುದೇ ರೀತಿ ಮಿಸ್ಟೇಕ್ ಮಾಡೋದಿಲ್ಲ. ಅದಕ್ಕೋಸ್ಕರ ಸ್ಕೇಲನ್ನು ತೆಗೆದುಕೊಂಡು ಹೋಗಿ.
ಸೊ ಇನ್ನೊಂದು ಏನಂತಂದ್ರೆ, ಫಸ್ಟು ನೀವು ನಾನು ಹೇಳೋದೇನಂತಂದ್ರೆ ಇಂಗ್ಲೀಷನ್ನು ಹಾಕಿ. ಇಂಗ್ಲೀಷ್ ಫಸ್ಟ್ ಇಪ್ಪತ್ತೈದು ಕ್ವಶನ್ನು ಫಸ್ಟ್ ಏನು ಮಾಡಿ ಅಂತಂದ್ರೆ, ನಿಮ್ಮ ಒಂದು ಕೊಟ್ಟಂತ ಕ್ವಶನ್ ಪೇಪರಲ್ಲಿ ಪ್ರತಿಯೊಂದು ಕ್ವಶನ್ನಿಗೂ ಆನ್ಸರ್ ಯಾವುದಂತ ನಾಲ್ಕು ಆಪ್ಷನಲ್ಲಿ ಯಾವ ಆನ್ಸರ್ ಯಾವುದಂತ ಟಿಕ್ ಮಾಡ್ತಾ ಹೋಗಿ. ಫಸ್ಟ್ ಇಂದ ಒನ್ ಟು ಟ್ವೆಂಟಿ ಫೈವ್ ಕ್ವಶನ್ಸನ್ನು ಎಟ್ ಅ ಟೈಮ್ ಒಂದರಿಂದ ಇಪ್ಪತ್ತೈದು ಕ್ವಶನ್ ಅನ್ನ ಫಸ್ಟು ನಿಮ್ಮ ಕ್ವಶನ್ ಪೇಪರಲ್ಲಿ ಈ ಥರ ಟಿಕ್ ಮಾಡ್ಕೊಂತ ಹೋಗಿ. ಸ್ಮಾಲ್ ಟಿಕ್, ಅಲ್ಲಿ ಯಾರು ಇನ್ವಿಜಿಲೇಟರ್ ನಿಮ್ಗೆ ಕೇಳಿದ್ರೆ ಓಕೆ ಅಂತ ಹೇಳಿ ಅವರಿಗೆ ಹಾಕ್ಬಾರ್ದು ಅಂತ ಹೇಳ್ತಿರ್ತಾರೆ, ಓಕೆ ಅಂತೇಳಿ ಸ್ವಲ್ಪ ಹಂಗೆ ಈ ಥರ ಟಿಕ್ಕಿ ಅಂತ ಹಾಕಿ, ಕಾಣೋದಿಲ್ಲ ಅದು. ಅದಾದ್ಮೇಲೆ ಇಪ್ಪತ್ತೈದು ಕ್ವಶನ್ಸನ್ನ ಇಂಗ್ಲೀಷ್ ಹಾಕಿದ್ಮೇಲೆ ಅವನ್ನೆಲ್ಲನೂ ನೀವು ಒ ಎಮ್ ಆರ್ಗೆ ಟ್ರಾನ್ಸ್ಫರ್ ಮಾಡಿ. One to twenty five one by one ಹಾಕಬೇಡಿ, ಒಂದು ಎರಡು ಮೂರು ಈ ಥರ. ಫಸ್ಟ್ ಇಪ್ಪತ್ತೈದು ಕ್ವಶನ್ಸ್ ಇಪ್ಪತ್ತೈದನ್ನು ನೀವು ಮಾರ್ಕ್ ಮಾಡಿ ಕ್ವಶನ್ ಪೇಪರಲ್ಲಿ. ಆಮೇಲೆ ಸ್ಕೇಲ್ ಹಿಡಿದು ಒನ್ ಬೈ ಒನ್ ಎರಡನೇ ಕ್ವಶನು ಬಿ ಆನ್ಸರು ಈ ಥರ ಮಾಡ್ತಾ ಮಾಡ್ತಾ ಹೋಗಿ ಎಲ್ಲಿ ಮಠ ಒಂದು ಇಪ್ಪತ್ತೈದು questions hockey. One to twenty five at a time question ಪೇಪರಲ್ಲಿ ಮಾರ್ಕ್ ಮಾಡಿ, ಜಸ್ಟ್ ಟ್ರಾನ್ಸ್ಫರ್ ಮಾಡಿ ಇಪ್ಪತ್ತೈದು ಕ್ವಶನ್. ಒಂದು ಕ್ವಶನ್ಗೆ ಎರಡು ಅಂಕ ಇರುತ್ತೆ, ಒಂದು ತಪ್ಪಿದ್ರೆ ಎರಡು ಅಂಕ ನಿಮ್ಮದು ಹೋಗುತ್ತೆ. ಸೊ ಇಪ್ಪತ್ತೈದು ಆದಮೇಲೆ ಆಮೇಲೆ ಫಸ್ಟು ಇಂಗ್ಲೀಷ್, ಆಮೇಲೆ ಏನು ಮಾಡಿ ಅಂತಂದರೆ ಸೆಕೆಂಡ್ ಜಿ ಕೆ ಮಾಡಿ. ಜಿ ಕೆ ಎಲ್ಲಿದೆ ನೋಡಿ, ಯಾವ ಸೆಕ್ಷನ್ ಎಷ್ಟನೇ ಕ್ವಶನ್ ಇಂದ ಸ್ಟಾರ್ಟ್ ಆಗಿರುತ್ತೆ. ಜಿ ಕೆ ಕೂಡ ಇಪ್ಪತ್ತೈದು ಕ್ವಶನ್ ಇರುತ್ತೆ, ಇಪ್ಪತ್ತೈದು ಕ್ವಶನ್ ಮಾರ್ಕ್ ಮಾಡಿ, ಆಪ್ಷನ್ಸ್ ಅನ್ನ ಹಾಕಿ ನಿಮ್ಮ ಕ್ವಶನ್ ಪೇಪರ್ ಅಲ್ಲಿ. ಆಮೇಲೆ ಜಿ ಕೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಲ್ಲಿಂದ ಕರೆಕ್ಟ್ ನಂಬರ್ ಹುಡುಕಿ ನೀವು ಹಾಕಿ, ಓಕೆನಾ? ಫಸ್ಟು ಇಂಗ್ಲೀಷ್, ಆಮೇಲೆ ಜಿ ಕೆ, ಆಮೇಲೆ ಮೆಂಟಲ್ ಎಬಿಲಿಟಿ ಹಾಕಿ. ಅದು ನಿಮಗೆ ಎಷ್ಟನೇ ಸೆಕ್ಷನ್ ಬಂದಿರುತ್ತೆ ಮೆಂಟಲ್ ಎಬಿಲಿಟಿ ಎಲ್ಲನೂ ಕೂಡ ಮಾಡಿ ಮಾಡಿ ಒಂದು ಇಪ್ಪತ್ತೈದು ಹಾಕಿ. ಅದರಲ್ಲಿ ಇನ್ ಕೇಸ್ ಯಾವುದಾದ್ರೂ ಬರದೇ ಇದ್ರೆ ಒಂದು ಯಾವುದಾದ್ರು ಹತ್ತು ಆಪ್ಷನ್ ಹಾಕಿ. ಇಪ್ಪತ್ತೈದು ಕ್ವಶನ್ ಮೊದಲು ಟಿಕ್ ಮಾಡಿ ಕ್ವಶನ್ ಪೇಪರಲ್ಲಿ, ಆಮೇಲೆ ನಿಮ್ಮ ಒಂದು ಒ ಎಮ್ ಆರ್ ಅಲ್ಲಿ ಹಾಕಿ. Most of the time mental ability last ಅಥವಾ ಥರ್ಡ್ ಸೆಕ್ಷನ್ ಇರುತ್ತೆ, ಸ್ವಲ್ಪ ನೋಡಿ. ಅದಾದ ಮೇಲೆ ಫೋರ್ತ್ ಸೆಕ್ಷನ್ ಇರಬೇಕು ನಿಮ್ಮದು ಮ್ಯಾಥ್ಸ್ ಇರಬೇಕು. ಮ್ಯಾಥ್ಸಿಗೆ ಒಂಚೂರು ಟೈಮ್ ಬೇಕಾಗತ್ತೆ ಮೆಂಟಲ್ ಎಬಿಲಿಟಿ ಮ್ಯಾಥ್ಸ್ಗೆ. ಅದಕ್ಕೋಸ್ಕರ ನೀವು ಇಂಗ್ಲೀಷ್ ಒಂದು ತರ್ಟಿ ಮಿನಿಟ್ಸ್, ಆಮೇಲೆ ಜಿ ಕೆ ಒಂದು ಇಪ್ಪತ್ತು ನಿಮಿಷ, ಮೆಂಟಲ್ ಎಬಿಲಿಟಿ ಒಂದು ತರ್ಟಿ ಮಿನಿಟ್ಸ್, ಒಂದು ಎಮ್ ಏಯ್ಟಿ ಮಿನಿಟ್ಸ್ ಹೋಯ್ತಂತೆ ಕೊಲ್ಲಿ ನಿಮಗೆ. ಸುಮಾರು ಒಂದು ಗಂಟೆ ಮೇಲೆ ಒಂದು ಅರವತ್ತರಿಂದ ಎಪ್ಪತ್ತು ನಿಮಿಷ ಜಿ ಕೆ ಇಂಗ್ಲೀಷ್ ಸ್ವಲ್ಪ ಒಂಚೂರು ಸ್ಪೀಡ್ ಮಾಡ್ಬೋದು, ಒಂದು ಇಪ್ಪತ್ತು ನಿಮಿಷದಲ್ಲೇ ಆಗತ್ತೆ. ಜಿ ಕೆ ಅಂದರೆ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಆಗತ್ತೆ. ಆಮೇಲೆ ಮೆಂಟಲ್ ಎಬಿಲಿಟಿ ಒಂದು ತರ್ಟಿ ಮಿನಿಟ್ಸ್. ಇದು ನೋಡಿ ಸುಮಾರು ಒಂದು ಗಂಟೆ ಒಂದು ಹದಿನೈದು ನಿಮಿಷ ಆಗತ್ತೆ. ಸೊ ನಿಮಗೆ ಮ್ಯಾಥ್ಸ್ಗೆ ಕೂಡ ಒಂದು ಗಂಟೆ ಹದಿನೈದು ನಿಮಿಷ, ಸುಮಾರು ಒಂದು ಎಪ್ಪತ್ತೆಂಬತ್ತು ನಿಮಿಷ ಉಳಿದಿರುತ್ತೆ. ಸೊ ಎಲ್ಲನೂ ನೀಟಾಗಿ ಮಾಡ್ಕೊಂತ ಹೋಗಿ. ಆದಷ್ಟು ಟೈಮು ಜಿ ಕೆ ಮತ್ತು ನಿಮ್ಮ ಇಂಗ್ಲೀಷ್ದಲ್ಲಿ ಕಡಿಮೆ ಟೈಮ್ ತೊಗೊಳುತ್ತೆ. ಯಾಕಂದರೆ ಜಿ ಕೆ ನಿಮಗೆ ಗೊತ್ತಿದ್ರೆ ಹಾಕ್ಬೋದು. ಜಸ್ಟ್ ಒಂದು ಇಪ್ಪತ್ತೈದು ಕ್ವಶನ್ ಅಂದರೂ ಕೂಡ ನೀವು ಒಂದು ಟೆನ್ ಮಿನಿಟ್ಸಲ್ಲಿ ಹಾಕಿ ಮುಗಿಸ್ಬೋದು, ಫೈವ್ ಟೆನ್ ಮಿನಿಟ್ಸಲ್ಲಿ. ಸೊ ಅದಕ್ಕೋಸ್ಕರ ಆದಷ್ಟು ಜಿ ಕೆಗೆ ಕಡಿಮೆ ಟೈಮ್ ತೊಗೊಳ್ಳಿ, ಇಂಗ್ಲೀಷಿಗೂ ಕಡಿಮೆ ಟೈಮ್ ತೊಗೊಳ್ಳಿ. ಕಡಿಮೆ ಟೈಮ್ ತೊಗೊಳ್ಳಿ ಅಂದರೆ ತಪ್ಪು ಮಾಡಬೇಡಿ, ಕರೆಕ್ಟಾಗಿ ಮಾಡಿ. ಆಮೇಲೆ ಮೆಂಟಲ್ ಎಬಿಲಿಟಿನೂ ಕೂಡ ತುಂಬ ಈಸಿ ಇರುತ್ತೆ. ಎಲ್ಲೋ ಒಂದು ಎರಡು ಕ್ವಶನ್ ಸ್ವಲ್ಪ ಏನು ತಲೆ ತಿಂತಿರ್ತವೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಅದು ಕೂಡ ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಆಗುತ್ತೆ ನಿಮಗೆ. ಇಪ್ಪತ್ತು ಭಾಳ ಅಂದರೆ ಇಪ್ಪತ್ತು ನಿಮಿಷ ಇದರಲ್ಲಿ ಆಗತ್ತೆ. ಇಂಗ್ಲಿ ಗಣಿತಕ್ಕೆ ಒಂದು ಐವತ್ತು ಕ್ವಶನ್ಸ್ ಇರುತ್ತೆ, ಸುಮಾರು ಒಂದು ಫಾರ್ಟಿ ಕ್ವಶನ್ಸ್ ಈಸಿ ಇರುತ್ತೆ. ಒಂದು ಫೈವ್ ಟು ಟೆನ್ ಕ್ವಶನ್ಸ್ ಏನಿರುತ್ತೆ, ಒಂದು ಸ್ವಲ್ಪ ಕ್ಯಾಲ್ಕುಲೇಷನ್ ಅದು ಇದು ನೇರವಾಗಿರೋದಿಲ್ಲ. ಅದಕ್ಕೋಸ್ಕರ ನಿಮಗೆ ಒಂದೂವರೆ ಗಂಟೆ ಇಟ್ಕೋಬೇಕು ಮ್ಯಾಥ್ಸ್ಗೆ, ಸರಿನಾ? ಸೊ ಎಲ್ಲ ನೀಟಾಗಿ ಹಾಕಿ. ಆಪ್ಷನ್ಸ್ ಹಾಕೋದು ಭಾಳ ಇಂಪಾರ್ಟೆಂಟು. ನೀವೇನೋ ಒಂದು ಕ್ವಶನ್ ಪೇಪರಲ್ಲಿ ಆನ್ಸರ್ ಬಿಡ್ತಿದ್ದ, for example nine twenty nine question question ಪೇಪರಲ್ಲಿ ಬಿಡಿಸಿರ್ತೀರ, ಟೂ ಅಂತ ಆನ್ಸರ್ ಬಂದಿರುತ್ತೆ, ಟೂ ಅಂತ ಆನ್ಸರು ಬಿ ಇರುತ್ತೆ. ಇದನ್ನ ಹಾಕಬೇಕಾದ್ರೆ ಬಿ ಹೋಗಿ ಎ ಹಾಕ್ತೀರಾ. ಸೊ ಅದಕ್ಕೋಸ್ಕರ ಪ್ರತಿಯೊಂದು ಆಪ್ಷನನ್ನು ಹಾಕುವಾಗ ಎಷ್ಟನೇ ಕ್ವಶನ್ ಹಾಕ್ತಿದ್ದೀನಿ, ಎಷ್ಟನೇ ಆಪ್ಷನನ್ನು ಕರೆಕ್ಟಾಗಿ ಮಾಡ್ಕೋಬೇಕು. ಯಾಕಂತಂದ್ರೆ ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ನಮ್ಮ ಒಬ್ಬ ವಿದ್ಯಾರ್ಥಿನಿ ಒಂದು ಲಾಸ್ಟ್ ಇಯರ್ ಅಥವಾ ಲಾಸ್ಟ್ ಅಂದ್ರೆ ಒಂದು ಟೂ ಇಯರ್ಸ್ ಬ್ಯಾಕು ಅವಳು ಮೊರಾರ್ಜಿ ಪರೀಕ್ಷೆ ಬರೀತಿರ್ಬೇಕಾದ್ರೆ ಅವಳು ಜಾನ ತುಂಬ ವಿ ಜಾನ ಇದ್ಲು. ಅವಳೇನು ಮಾಡಿದ್ಲು ಅಂತಂದ್ರೆ, ಅವಳಿಗೆ ಮೂವತ್ತೊಂದನೇ ಕ್ವಶನಿಗೆ ಆನ್ಸರ್ ಗೊತ್ತಿಲ್ಲ. ನಾನು ಏನು ಹೇಳಿದ್ದೀನಿ, ಗೊತ್ತಿಲ್ಲ ಅಂದ್ರೆ ಯಾವುದೊಂದು ಹಾಕೋಬೇಕು. ಅವಳೇನು ಮಾಡಿದಾಳೆ, ಇದನ್ನೇನು ಹಾಕಿಲ್ಲ. ಮುಂದೆ ಮೂವತ್ತೆರಡು ಹೋಗಿದ್ದಾಳೆ. ಮೂವತ್ತೆರಡು ಆನ್ಸರ್ ಎ ಅಂತ ಇದೆ, ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದಾಳೆ. ಸೊ ಎಲ್ಲನೂ ಒಂದು ಹದಿನೈದರಿಂದ ಇಪ್ಪತ್ತು ಆನ್ಸರ್ಗಳು ತಪ್ಪಾಗಿವೆ. ಸುಮಾರು ಒಂದು ತರ್ಟಿ ಕ್ವಶನ್ಸ್ ತಪ್ಪಾಗಿದೆ ಮೊರಾರ್ಜಿ. ಅವಳು ಸುಮಾರು ಒಂದು ಏಯ್ಟಿ ಫೈವ್ ಇಂದ ನೈಂಟಿ ತಗೊಳ್ಳೋಳು, ಸಿಕ್ಸ್ಟಿ ಸೆವೆನ್ ತಗೊಂಡ್ಲು. ಸೊ ಅದಕ್ಕೋಸ್ಕರ ಈ ಥರ ಮಿಸ್ಟೇಕ್ ಮಾಡಬೇಡಿ. ಪ್ರತಿ ಟೈಮು ನೀವು ಆಪ್ಷನನ್ನು ಹಾಕಬೇಕಾದ್ರೆ ಎಷ್ಟನೇ ಕ್ವಶನ್ ಹಾಕ್ತಾ ಇದ್ದೀನಿ, ಎಷ್ಟನೇ ಆಪ್ಷನ್ ಅಂತ ಪ್ರತಿ ಕ್ವಶನ್ನಿಗೂ ವೆರಿಫೈ ಮಾಡಿ ನೀವು ಆನ್ಸರ್ ಹಾಕಿ. ಸೊ ಈ ರೀತಿ ಇನ್ನೊಂದೇನಂತಂದರೆ, ನಿಮಗೆ ಯಾವುದೇ ರೀತಿಯಾದಂಥ ಕ್ವಶನ್ ಪೇಪರ್ ಆಗಲಿ, ಒಂದು O M R copy ಆಗಲಿ ಯಾವುದೂ ಕೊಡೋದಿಲ್ಲ. ಅದಕ್ಕೋಸ್ಕರ ನೀವು ಎಷ್ಟು ಬಿಡಿಸಿದಿರಿ, ಏನು ಬಿಡಿಸಿದಿರಿ ಅಂತಲೂ ಗೊತ್ತಾಗಲ್ಲ. ಅದಕ್ಕೋಸ್ಕರ ಮಕ್ಕಳೇ ಒಂಚೂರು ಚೆನ್ನಾಗಿ ಮಾಡಿ. ಇನ್ನೊಂದೇನಂತಂದರೆ, ಎಕ್ಸಾಮ್ ಪ್ರಾರಂಭದಕ್ಕಿಂತ ಮುಂಚೆ ಕ್ವಶನ್ ಪೇಪರ್ನನ್ನು ವೆರಿಫೈ ಮಾಡಿ. One to one twenty five questions correct ಆಗಿರಬೇಕು. ಆಮೇಲೆ before you start the exam, ನೀವು ಪ್ರಾರಂಭ ಮಾಡುವುದಕ್ಕಿಂತ ಮುಂಚೆ ಒಂದೆರಡು ಸಲ ಡೀಪ್ ಬ್ರೀದಿಂಗ್ ಮಾಡಿ. ಡೀಪ್ ಬ್ರೀದಿಂಗ್ ಮಾಡಿ ಸ್ಲೋ ಆಗಿ ಬಿಡಿ, ಒಂದು ಮೈಂಡ್ ರಿಲ್ಯಾಕ್ಸ್ ಆಗತ್ತೆ. ಅವಾಗ ನೀವು ಪರೀಕ್ಷೆಯನ್ನು ಸ್ಟಾರ್ಟ್ ಮಾಡಿ. ಪರೀಕ್ಷೆಯ ಒಳಗಡೆ ಹೋಗೋಕ್ಕಿಂತ ಮುಂಚೆ ನೀವೆಲ್ಲ ಸ್ವಲ್ಪ ಏನಾದರೂ ರೆಸ್ಟಿಗೆ ಹೋಗಿ ಬರೋದಿದ್ರು, ಟಾಯ್ಲೆಟಿಗೆ ಹೋಗಿ ಬರೋದಿದ್ರು ಎಲ್ಲವನ್ನು ಮುಗಿಸಿ, ಆದಷ್ಟು ವಾಟರ್ ಬಾಟ್ಲ್ ಇದ್ರೂ ಕೂಡ ನಿಮಗೆ ಸಿಪ್ ಬೈ ಸಿಪ್ ಕುಡ್ರಿ, ಜಾಸ್ತಿ ನೀರು ಕುಡಿಬೇಡಿ. ಯಾಕಂದ್ರೆ ಇಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಭಾಳ ಇಂಪಾರ್ಟೆಂಟ್. ಆದಷ್ಟು ನೀರು ಕುಡಿಯೋದು ಅವಾಯ್ಡ್ ಮಾಡಿ. ಒಂದು ಎರಡೂವರೆ ಗಂಟೆ ಒಳಗಡೆ ಹೋದರೂ ಕೂಡ ನೀರು ಕುಡಿಬೇಡಿ. ಹೊರಗಡೆ ಇದ್ದಾಗ ಕುಡಿದು ಹೋಗೋಕ್ಕಿಂತ ಮುಂಚೆ ರೆಸ್ಟ್ ರೂಮಿಗೆ ಅದು ಇದು ಹೋಗಿ ಬಂದು ಆ ಒಂದು ಎರಡೂವರೆ ಗಂಟೆ ನೀವು ಯಾವುದೇ ರೀತಿಯಾಗಿ ಹೊರಗಡೆ ಹೋಗಬಾರ್ದು. ಯಾಕಂದ್ರೆ ರೆಸ್ಟ್ ರೂಮ್ ಎಲ್ಲಿದೆ ಅಂತ ಗೊತ್ತಿರಲ್ಲ. ರೆಸ್ಟ್ ರೂಮ್ ಅದು ಇದು ಹೋದ್ರೆ ನಿಮ್ದು ಹತ್ತರಿಂದ ಹದಿನೈದು ನಿಮಿಷ ಅಲ್ಲಿ ಹೋಗುತ್ತೆ. ಇದರಿಂದ ನಿಮ್ದು ಹತ್ತರಿಂದ ಹದಿನೈದು ಕ್ವಶನ್ಸು ಬಿಡಿಸುವಂತ ಟೈಮು ವೇಸ್ಟ್ ಆಗತ್ತೆ. ಅದಕ್ಕೋಸ್ಕರ ಮಕ್ಕಳೇ, ಆದಷ್ಟು ಹೊರಗಡೆ ಹೋಗೋದಾಗ್ಲಿ ನೀರು ಕುಡಿಯೋದಾಗಲಿ ಎಕ್ಸಾಮ್ ಟೈಮಲ್ಲಿ ಅವಾಯ್ಡ್ ಮಾಡಿ. ಇಷ್ಟು ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಒಂದು ವಿಡಿಯೋದೊಂದಿಗೆ ಬರ್ತೀನಿ. Thank you.